ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. rayariddare, ಎಲ್ಲರಿಗೂ ಒಳ್ಳೆಯದಾಗಲಿ. ಸ್ನೇಹಿತರೆ, ಇವತ್ತಿನ ದಿನದಲ್ಲಿ ನನ್ನ ತಂದೆ ತಾಯಂದಿರು, ನನ್ನ ಅಕ್ಕ ತಂಗಿಂದಿರು, ನನ್ನ ಸ್ನೇಹಿತರು ರಾಯರಿಗೆ ನೀವೇನು ಮನಸ್ಸಲ್ಲಿ ಅಂದುಕೊಂಡು ಸೇವೆಯನ್ನು ಕೊಡಿಸಿದ್ದೀರಾ, ಅದು ರಾಯರ ಆಶೀರ್ವಾದ, ರಾಯರ ಅನುಗ್ರಹ ಸದಾ ನಿಮ್ಮ ಮೇಲೆ ಇರುತ್ತೆ. ನನ್ನ ತಾಯಂದಿರೇ, ನಿಮ್ಮ ಮನೆಯಿಂದ ಇವತ್ತು ಬೃಂದಾವನದ ಮುಂದ್ಗಡೆ ಅಂದರೆ ರಾಯರ ಮುಂದ್ಗಡೆ ನಾನು ನಿಮ್ಮ ನೀವೇನು ಸೇವೆಯನ್ನು ಕೊಟ್ಟಿದ್ದೀರಾ ರಾಯರ ಮುಂದ್ಗಡೆ ಇಟ್ಟು ನಾನು ಪೂಜೆಯನ್ನು ಮಾಡಿದ್ದೇನೆ. ನಿನ್ನ ಭಕ್ತಾದಿಗಳು ಅಂದರೆ ನಿನ್ನ ಮಕ್ಕಳು ಅವ್ರ ಮನಸ್ಸಲ್ಲಿ ಏನು ಅಂದುಕೊಂಡು ಕೊಟ್ಟಿದ್ದಾರೆ ತಂದೆ, ಅದನ್ನು ಈಡೇರಿಸು ತಂದೆ, ಆ ಈಡೇರಿಸು ಶಕ್ತಿ ನಿಮ್ಮಲ್ಲಿ ಇದೆ ಅಂತೇಳಿ ರಾಯರಿಗೆ ಒಪ್ಪಿಸಿದ್ದೀನಿ. ನನ್ನ ಸ್ನೇಹಿತರೆ, ನಿಮ್ಮ ಮನೆಯಲ್ಲಿರ್ತಕ್ಕಂಥ ಒಂದು ಮೂಟೆ, ಅಕ್ಕಿ ಮೂಟೆಯನ್ನು ಬೃಂದಾವನದ ಮುಂದ್ಗಡೆ ಇಟ್ಟಿದ್ದೀನಿ ನನ್ನ ಸ್ನೇಹಿತರೆ. ನಿಮ್ಮ ಮನಸ್ಸಲ್ಲಿ ನೀವೇನು ಅಂದುಕೊಂಡಿದ್ದೀರ ಅದು ಖಂಡಿತ ಅವರ ರಾಯರ ಆಶೀರ್ವಾದ ಅನುಗ್ರಹ ಸದಾ ನಿಮ್ಮ ಮೇಲೆ ಇರುತ್ತೆ. ಸ್ನೇಹಿತರೆ, ಇನ್ನೊಂದು ವಿಚಾರದಲ್ಲಿ ಗುರು ರಾಘವೇಂದ್ರ ಸ್ವಾಮಿಗಳು ಏನು ಹೇಳಿದ್ದಾರೆ, ನಿನಗೆ ಕಷ್ಟ ಅಂತ ಬಂದರೆ ನನ್ನನ್ನು ನೆನೆಸ್ಕೋ, ನಿನಗೇನಾದರೂ ತೊಂದರೆ ಇದೆ ಅಂತೇಳಿದರೆ ನನಗೆ ನನ್ನ ಹೆಸರನ್ನು ನೀನು ಹೇಳು ನಿನ್ನ ಬಾಯಿಯಿಂದ, ನಾನು ಸದಾ ನಿನ್ನ ಹಿಂದ್ಗಡೆ ಇರುತ್ತೇನೆ ಅಂತ ಹೇಳಿದ್ದಾರೆ. ನಿಮಗೇನಾದರೂ ಕಷ್ಟ ಅಂತ ಬಂದರೆ ಗುರು ರಾಘವೇಂದ್ರ ಸ್ವಾಮಿಗಳು ಇದ್ದಾರೆ, ನನ್ನ ಜೊತೆ ರಾಯರಿದ್ದಾರೆ ಅಂತ ಹೇಳಿ ಒಂದು ಹೆಜ್ಜೆ ಮುಂದೆಯನ್ನು ಹಾಕಿ ನಿಮ್ಮ ಬದುಕನ್ನೇ ಬದಲಾಯಿಸಿ ಬಿಡ್ತಾರೆ ನಮ್ಮ ಗುರು ರಾಘವೇಂದ್ರ ಸ್ವಾಮಿಗಳು. ಸ್ನೇಹಿತರೆ, ಇನ್ನೊಂದು ವಿಚಾರದಲ್ಲಿ ಏಳುನೂರು ವರ್ಷ ನಾನು ಇರುತ್ತೇನೆ ಅಂತೇಳಿ ದೇವರ ಹತ್ರ ಜಪ ಅಂದರೆ ಜಪ ಮಾಡುತ್ತಾ ಕುಳಿತಿದ್ದಾರೆ ಬೃಂದಾವನದಲ್ಲಿ ನಮ್ಮ ಗುರು ರಾಘವೇಂದ್ರ ಸ್ವಾಮಿಗಳು. ಅದು ಯಾರಿಗೋಸ್ಕರ ಕೂತ್ಕೊಂಡಿದ್ದಾರೆ? ಮಕ್ಕಳಿಗೋಸ್ಕರ. ನನ್ನ ನಂಬಿಕೊಂಡು ಬಂದಂಥ ಭಕ್ತಾದಿಗಳನ್ನು ನಾನು ಯಾವತ್ತೂ ಅವರಿಗೆ ದ್ರೋಹ ಮಾಡಲ್ಲ. ಅವ್ರು ಏನೇ ಕಷ್ಟ ಅಂತ ಬಂದರೆ ನಾನು ಅವರು ಸಾಥ್ ಕೊಟ್ಟು ಅವರು ಅವ್ರ ಬೆನ್ನ ಹಿಂದ್ಗಡೆ ನಾನು ಇರುತ್ತೇನೆ ಅಂತ ನಮ್ಮ ಗುರು ರಾಘವೇಂದ್ರ ಸ್ವಾಮಿಗಳು ಹೇಳಿದ್ದಾರೆ. ಅದೇ ಮಾತಿನ ಪ್ರಕಾರ ದೇವರ ಹತ್ರ ಇವತ್ತಿಗೂ ಜಪ ಮಾಡುತ್ತಾ ಕುಳಿತಿದ್ದಾರೆ ಬೃಂದಾವನದಲ್ಲಿ. ಸ್ನೇಹಿತರೆ, ಇದೇ ಆಗಸ್ಟ್ ಹದಿನೆಂಟನೇ ತಾರೀಕಿಂದ ಇಪ್ಪತ್ತ ನಾಲ್ಕನೇ ತಾರೀಕಿನವರೆಗೂ ರಾಯರು ಕಣ್ಣು ಬಿಟ್ಟು ಕುಳಿತಿರ್ತಾರೆ, ಮಕ್ಕಳನ್ನು ನೋಡುತ್ತಾ ಕುಳಿತಿರ್ತಾರೆ. ನನ್ನ ಭಕ್ತಾದಿಗಳು ಎಷ್ಟು ಜನ ಬಂದಿದ್ದಾರೆ, ನನಗೋಸ್ಕರ ಎಷ್ಟು ಸೇವೆಯನ್ನು ಸಲ್ಲಿಸಿದ್ದಾರೆ ಅಂತ ಆನಂದವಾಗಿ ಖುಷಿಯಿಂದ ಇರುತ್ತಾರೆ. ಸ್ನೇಹಿತರೆ, ಅಕ್ಕಿ ಕೊಡಿಸ್ತವ್ರು ಯಾರು, ತುಪ್ಪ ಕೊಡಿಸ್ತವ್ರು ಯಾರು, ಸಕ್ಕರೆ ಕೊಡಿಸ್ತವ್ರು ಯಾರು, ಬೆಲ್ಲ ಕೊಡಿಸ್ತವ್ರು ಯಾರು? ಸ್ನೇಹಿತರೆ, ಯಾವುದೋ ಒಂದು ಮೂಲೆಯಲ್ಲಿರ್ತಕ್ಕಂಥ ನಾವು ಗುರು ರಾಘವೇಂದ್ರ ಸ್ವಾಮಿಗಳನ್ನು ನಾವು ನೆನೆಸ್ತಾ ಇದ್ದೀವಿ. ಎಲ್ಲೋ ಇರ್ತಕ್ಕಂಥ ಎಲ್ಲ ಕಡೆನೂ ಇದ್ದಾರೆ ಅಂತ ರಾಯರ ಭಕ್ತರು ಎಲ್ಲ ಮೂಲೆ ಮೂಲೆಯಲ್ಲಿ ಇದ್ದಾರಂತ ಇವತ್ತು ಪ್ರೂವ್ ಮಾಡಿಬಿಟ್ರಿ ನನ್ನ ಸ್ನೇಹಿತರೆ. ಸ್ನೇಹಿತರೆ, ಅದೇ ಥರನೇ ನಂಬಿಕೆ ಇಡಿ, ತಾಳ್ಮೆಯಿಂದ ಇದ್ರಿ. ತಾಳ್ಮೆಯಿಂದ ಇದ್ದರೆ ನಿಮ್ಮ ಬದುಕನ್ನೇ ಬದಲಾಯಿಸಿಬಿಡ್ತಾರೆ ನಮ್ಮ ಗುರು ರಾಘವೇಂದ್ರ ಸ್ವಾಮಿಗಳು. ದಿನ ಎದ್ದು ಸ್ನೇಹಿತರೆ ಸ್ನೇಹಿತರೆ ನಿಮಗೆ ಇರತಕ್ಕಂಥ ಟೈಮು ಇಪ್ಪತ್ತ ನಾಲ್ಕು ತಾಸು ಒಂದು ದಿನಕ್ಕೆ. ಇಪ್ಪತ್ತ ನಾಲ್ಕು ತಾಸಲ್ಲಿ ಹತ್ತು ನಿಮಿಷ ರಾಯರಿಗಂತ ಎತ್ತಿಡಿ.
ಸ್ನೇಹಿತರೆ, ಒಂದು ನಿಮಿಷ, ಎರಡು ನಿಮಿಷ, ಐದು ನಿಮಿಷ, ಒಂಬತ್ತು ನಿಮಿಷ ನಿಮಗೆ ನೀವು ಓಂ ಶ್ರೀ ಗುರು ರಾಘವೇಂದ್ರ ನಮಃ ಅಂತ ಹೇಳುವ ಟೈಮಲ್ಲಿ ನಿಮ್ಮ ಮೈಂಡಲ್ಲಿ ಬರ್ತಂತ ಬರ್ತಕ್ಕಂಥದ್ದು, ನಾನು ಯಾರಿಗೆ ದುಡ್ಡು ಕೊಟ್ಟೆ, ಯಾರ ಹತ್ರ ಇವತ್ತು ಹೋಗಿದ್ದೆ, ಏನು ಮಾತಾಡಿದೆ ಅಂತ ನೀವು ಹೇಳುವಾಗ ನಿಮ್ಮ ಮೈಂಡಲ್ಲಿ ಬರ್ತಕ್ಕಂಥದ್ದು ಅವತ್ತೇನು ಟೈಮನ್ನು ನಾನು ವೇಸ್ಟ್ ಮಾಡಿದೆ ಅಂತ ಬರೀ ಅದೇ ಓಡಾಡ್ತಾ ಇರುತ್ತೆ. ಒಂಬತ್ತು ನಿಮಿಷ ಸ್ನೇಹಿತರೆ, ಒಂದೇ ಒಂದು ನಿಮಿಷ, ಒಂದು ನಿಮಿಷದಲ್ಲಿ ಅದರಲ್ಲೂ ಮೂವತ್ತು ಸೆಕೆಂಡನ್ನು ತೆಗೆದುಬಿಡಿ, ಇನ್ನು ಮೂವತ್ತು ಸೆಕೆಂಡ್ ಮಾತ್ರ ಒಂಥರ ರಾಯರು ನಿಮ್ಮ ಮುಂದ್ಗಡೆನೇ ಬಂದು ಹೋದಂಥ ಒಂದು ಫೀಲ್ ಬರುತ್ತೆ. ಗಂಡು ಮಕ್ಕಳಾದವರು ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಹೇಳಿ, ಹೆಣ್ಮಕ್ಳಾದವರು ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಹೇಳಿ. ಸ್ನೇಹಿತರೆ, ಈ ಥರ ಇಪ್ಪತ್ತ ನಾಲ್ಕು ಗಂಟೆಯಲ್ಲಿ ಹತ್ತು ನಿಮಿಷ ಗುರು ರಾಘವೇಂದ್ರ ಸ್ವಾಮಿಗಳಿಗೆ ಎತ್ತಿಡಿ, ನಿಮ್ಮ ಬದುಕನ್ನೇ ಬದಲಾಯಿಸಿಬಿಡ್ತಾರೆ ನಮ್ಮ ಗುರು ರಾಘವೇಂದ್ರ ಸ್ವಾಮಿಗಳು. ನಿಮ್ಮ ಹತ್ರ ಕೇಳುವಂಥ ಟೈಮು ಬರೀ ಹತ್ತು ನಿಮಿಷ. ನಿಮ್ಗೇನೇ ಕಷ್ಟ ಇರಲಿ, ಏನೇ ಸಾಲ ಇರಲಿ, ಅದಕ್ಕೆ ಯಾವುದೋ ಒಂದು ರೀತಿಯಲ್ಲಿ ದಾರಿ ತೋರಿಸ್ತಾರೆ ನಮ್ಮ ಗುರು ರಾಘವೇಂದ್ರ ಸ್ವಾಮಿಗಳು. ಸ್ನೇಹಿತರೆ, ಇವತ್ತಿನ ದಿನದಲ್ಲಿ ನನ್ನ ತಂದೆ ತಾಯಿಂದಿರು ಏನು ಸೇವೆಯನ್ನು ಕೊಟ್ಟಿದ್ದಾರೆ ಅದನ್ನು ಹೇಳುವಂಥ ಸಮಯ. ನಿಮ್ಮೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ತಂದೆ ತಾಯಿಯ ಹೆಸರು ಸಿದ್ದಣ್ಣ ಶ್ರವಂತಮ್ಮ, ಸೇವೆ ಕೊಟ್ಟಿದ್ದವರ ಹೆಸರು ಸೋಮು ಮಂಜುಳಾ. ಅವರು ಐವತ್ತೆರಡು ಕೆ ಜಿ ಅಕ್ಕಿ, ಐದು ಕೆ ಜಿ ಬೆಲ್ಲ, ಐದು ಕೆ ಜಿ ಸಕ್ಕರೆ, ಸಾರಿ ಐದು ಕೆ ಜಿ ಬೇಳೆ, ಒಂದು ಕೆ ಜಿ ತುಪ್ಪವನ್ನು ಕೊಟ್ಟಿದ್ದಾರೆ. ಶ್ರೀಮತಿ ಲಕ್ಷ್ಮೀ ಕೃಷ್ಣ ಆರ್ ಪ್ರತೀಕ್ಷಾ ಇತ, ಮುದ್ದೇನಪಾಳ್ಯ, ಬೆಂಗಳೂರು. ಅವರು ಇಪ್ಪತ್ತಾರು ಕೆ ಜಿ ಅಕ್ಕಿ, ಐದು ಕೆ ಜಿ ಸಕ್ಕರೆಯನ್ನು ಕೊಟ್ಟಿದ್ದಾರೆ. ಸೌಭಾಗ್ಯ ಮಹಾದೇವ್ ಸ್ವಾಮಿ, ಮಕ್ಕಳ ಹೆಸರು ಮಾನಸ, ಅವರು ಐದು ಕೆ ಜಿ ಬೆಲ್ಲ, ಒಂದು ಕೆ ಜಿ ಸಕ್ಕರೆಯನ್ನು ಕೊಟ್ಟಿದ್ದಾರೆ. ತ್ರಿವೇಣಿ ದಿಗಂತ್ ಗೌಡ ರತ್ನಮ್ಮ ಅವರು ಇಪ್ಪತ್ತಾರು ಕೆ ಜಿ ಅಕ್ಕಿ, ಒಂದು ತುಪ್ಪದ ಬಾಟಲನ್ನು ಕೊಟ್ಟಿದ್ದಾರೆ. ಎಂ ಕೆ ರಾಜು ಸುಜಾತ್ ಹೆಗಡೆ, ಮಕ್ಕಳ ಹೆಸರು ಅನಿಶಾ ಹೆಗಡೆ, ಅವರು ಇಪ್ಪತ್ತಾರು ಕೆ ಜಿ ಅಕ್ಕಿ, ಒಂದು ತುಪ್ಪದ ಬಾಟಲ್ ಕೊಟ್ಟಿದ್ದಾರೆ ಮತ್ತು ಸಕ್ಕರೆಯನ್ನು ಕೊಟ್ಟಿದ್ದಾರೆ. ಗಜೇಂದ್ರ ಗಜೇಂದ್ರ ತಂದೆ ತಾಯಿ ಹೆಸರು ಮಂಜುನಾಥ್ ನಾಗರತ್ನಮ್ಮ ಶಿವಪೂರು, ಅವರು ಎರಡು ತುಪ್ಪದ ಬಾಟಲನ್ನು ಕೊಟ್ಟಿದ್ದಾರೆ. Chetan A K Kavana H S ಅವರು ಇಪ್ಪತ್ತಾರು ಕೆ ಜಿ ಅಕ್ಕಿ, ಐದು ಕೆ ಜಿ ಸಕ್ಕರೆಯನ್ನು ಕೊಟ್ಟಿದ್ದಾರೆ. ಸ್ನೇಹಿತರೆ, ನಿಮ್ಮ ಮನಸ್ಸಲ್ಲಿ ನೀವು ಏನು ಅಂದುಕೊಂಡು ರಾಯರಿಗೆ ಸಲ್ಲಿಸಿದ್ದೀರಾ ಅದು ರಾಯರಿಗೆ ತಲುಪಿದೆ.
ಸ್ನೇಹಿತರೆ, ಇನ್ನೊಂದು ವಿಚಾರದಲ್ಲಿ ಇದೇ ಆಗಸ್ಟ್ ಹದಿನೆಂಟನೇ ತಾರೀಕು ಅಂದರೆ ಮೇನಾಗಿರುವುದಂದರೆ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು ಅವತ್ತಿನ ದಿನದಲ್ಲಿ ಎಲ್ಲಿ ಬೃಂದಾವನ ಕಾಣುತ್ತೋ ಆ ಬೃಂದಾವನಕ್ಕೆ ನೀವು ಹೋಗಿ ನಿಮ್ಮ ಮುಂದೆ ಬೃಂದಾವನದ ಮುಂದ್ಗಡೆ ನಿಂತರೆ ಸಾಕು ಸ್ನೇಹಿತರೆ, ರಾಯರು ಕಣ್ಣು ಬಿಟ್ಟು ಕುಳಿತಿರ್ತಾರೆ. ನಿಮ್ಮ ಕಷ್ಟಗಳಿಗೆ ಏನೇ ತೊಂದರೆ ಇರಲಿ, ಏನೇ ಪ್ರಾಬ್ಲಮ್ ಇರಲಿ, ಅದು ಹೋಗಿ ರಾಯರ ಹತ್ರ, ರಾಯರೇ ನೀವಿದ್ದೀರಾ, ನನ್ನ ಕಷ್ಟಗಳಿಗೆ ಒಂದು ದಾರಿ ತೋರಿಸಿ ಅಂತ ಹೇಳಿ. ಸ್ನೇಹಿತರೆ, ಇವತ್ತಿನ ದಿನದಲ್ಲಿ ನನ್ನ ಎಷ್ಟೋ ನನ್ನ ತಂದೆ ತಾಯಂದಿರು, ನನ್ನ ಅಕ್ಕ ತಂಗಿಂದಿರು, ನನ್ನ ಸ್ನೇಹಿತರಾಗಲಿ ಎಷ್ಟೋ ಜನ ನೀವು ಏನು ಸೇವೆಯನ್ನು ಕೊಟ್ಟಿದ್ದೀರಾ ನಾನು ನೋಡಿದ್ದೀನಿ ನಿಮ್ಮನ್ನೆಲ್ಲ. ಆದರೆ ಯಾಕಂದರೆ ನಿಮ್ಮ ಮನಸ್ಸು ದೊಡ್ಡದು ಸ್ನೇಹಿತರೆ. ಯಾವುದೇ ಏನೋ ಒಂದು ಕಷ್ಟ ಇದ್ದರೂ ಪರವಾಗಿಲ್ಲ, ನನ್ನ ನಮ್ಮ ಮನೆ ಹಬ್ಬ ಅಂತೇಳಿ ಆ ಹಬ್ಬಕ್ಕೆ ಏನು ರೆಡಿ ಆಗಬೇಕು ಅಂತ ರೆಡಿ ಮಾಡಬೇಕು ಅಂತೇಳಿ ನಿಮ್ಮ ಕೈಯಿಂದ ಏನು ಸೇವೆಯನ್ನು ಕೊಟ್ಟಿದ್ರೋ ಆ ಸೇವೆ ರಾಯರಿಗೆ ಸಲ್ಲಿದೆ. ನಿಮ್ಮ ಮನೆಯಲ್ಲಿ ನಿಮ್ಗೆ ಎಷ್ಟೇ ಕಷ್ಟ ಇದ್ದರೂ ಅದು ನಮ್ಮ ತಂದೆಯ ಹಬ್ಬ, ನಮ್ಮ ಗುರು ರಾಘವೇಂದ್ರ ಸ್ವಾಮಿಗಳು ಭಕ್ತಾದಿಗಳಿಗೋಸ್ಕರ ಕೂತ್ಕೊಂಡಿದ್ದಾರೆ ಅಂತೇಳಿ ನಿಮ್ಮ ಮನೇಲಿ ಏನೇ ತೊಂದರೆ ಇದ್ದರೂ ಅದು ರಾಯರಿಗೆ ಸೇವೆಯನ್ನು ಸಲ್ಲಿಸಿದ್ದೀರಾ. ನಿಜವಾಗ್ಲೂ ನಿಮ್ಮೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ನಿಮ್ಮ ಸೇವೆ ನಮ್ಮ ಗುರು ರಾಘವೇಂದ್ರ ಸ್ವಾಮಿಗಳಿಗೆ ತಲುಪಿದೆ. ಎಷ್ಟೇ ಕಷ್ಟ ಇದ್ದರೂ ಪರವಾಗಿಲ್ಲ, ನಮ್ಮ ಹಬ್ಬ ಅಂದರೆ ನಮ್ಮ ಮನೆ ಹಬ್ಬ ತುಂಬ ಅದ್ಧೂರಿಯಾಗಿ ನಡಿಬೇಕು ಅಂತೇಳಿ ನಿಮ್ಮ ದೊಡ್ಡ ಮನಸ್ಸಿಂದ ನೀವು ಒಂದು ರಾಯರಿಗೆ ಸೇವೆಯನ್ನು ಕೊಟ್ಟಿದ್ದೀರಾ. ಸ್ನೇಹಿತರೆ, ಅದು ಸೇವೆ, ಅದು ಚಿಕ್ಕ ಸೇವೆ ಅಲ್ಲ. ನೀವು ಏನೇನು ಕೊಡಿಸಿದ್ದೀರಾ, ಯಾಕಂದರೆ ಒಂದು ನೂರಾರು ನೂರಾರು ಜನಕ್ಕೆ ಒಂದು ಊಟ ಹಾಕುವಷ್ಟು ಶಕ್ತಿ ನಿಮ್ಗೆ ಇವಾಗ ಕೊಟ್ಟಿದ್ದಾರೆ ನಮ್ಮ ಗುರು ರಾಘವೇಂದ್ರ ಸ್ವಾಮಿಗಳು. ಅದಕ್ಕಿಂತ ಇನ್ನೂ ಹತ್ತು ಪಟ್ಟು ಜಾಸ್ತಿ ನಿಮಗೆ ಶಕ್ತಿ ಕೊಡಲಿ ನಮ್ಮ ಗುರು ರಾಘವೇಂದ್ರ ಸ್ವಾಮಿಗಳು. ನಂಬಿಕೆ ಇರಲಿ, ತಾಳ್ಮೆ ಇರಲಿ, ವಿಶ್ವಾಸದೊಂದಿಗೆ ನಮ್ಮ ಜೊತೆ ಸದಾ ರಾಯರಿರುತ್ತಾರೆ. ರಾಯರನ್ನ ನಂಬಿ ಕೆಟ್ಟವರು ಯಾರೂ ಇಲ್ಲ ಸ್ನೇಹಿತರೆ. ರಾಯರನ್ನ ಯಾರು ನಂಬುತ್ತಾರೆ ಅವರಿಗೆ ಬೇಗ ಒಲಿತಾರೆ ನಮ್ಮ ಗುರು ರಾಘವೇಂದ್ರ ಸ್ವಾಮಿಗಳು. ಅದು ಎಷ್ಟೇ ಕಷ್ಟ ಇದ್ರೂ ಇವತ್ತು ನಿಮ್ಮ ಮನೆಯಿಂದ ಸ್ವಾಮಿ, ನಿಮ್ಮ ಮನೆಯಲ್ಲಿರ್ತಕ್ಕಂಥ ಒಂದು ಅಕ್ಕಿ ಮೂಟೆಯನ್ನು ನಿಮ್ಮ ಕೈಯಿಂದ ನಮ್ಮ ರಾಯರ ಬೃಂದಾವನದಲ್ಲಿ ರಾಯರು ಕೂತ್ಕೊಂಡಿರೋ ಮುಂದ್ಗಡೆ ಬೃಂದಾವನ ಮುಂದ್ಗಡೆ ಇಟ್ಟಿದ್ದೀನಿ ಇವತ್ತು ನಾನು. ಅಂದರೆ ನಾನು ಇಟ್ಟಿದ್ದೀನಿ ಅಂದರೆ ಸ್ನೇಹಿತರೆ, ನಿಮ್ಮ ಮನೆಯಿಂದ ತೊಗೊಂಡು ಬಂದು ಅಂದರೆ ನೀವು ಕೊಟ್ಟಿದ್ದೀರಾ, ನಾನು ತೊಗೊಂಡೋಗಿ ಇಟ್ಟಿದ್ದೀನಿ ಸ್ನೇಹಿತರೆ. ಇದರಲ್ಲಿ ನಂದು ಏನು ಅಂತ ಸೇವೆ ಅಲ್ಲ, ನೀವು ಸೇವೆ ಮಾಡಿದ್ದೀರಾ. ನಿಮ್ಮೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ರಾಯರ ಆಶೀರ್ವಾದ ಅನುಗ್ರಹ ಸದಾ ನಿಮ್ಮ ಮೇಲೆ ಇರಲಿ ನನ್ನ ತಾಯಂದಿರೇ. ಇವಾಗೇನು ರಾಯರ ಮೇಲೆ ನಂಬಿಕೆ ಇಟ್ಟಿದ್ದರೆ ಅದೇ ನಂಬಿಕೆ ಇರಲಿ ಸ್ನೇಹಿತರೆ. ಇವತ್ತು ನೀವು ನೆನಪಿಟ್ಕೊಳ್ಳಿ ಸ್ನೇಹಿತರೆ, ಈ ವರ್ಷದ್ದು ಬರುವ ವರ್ಷ ಅದರ ಡಬಲ್ ಅಲ್ಲ, ಅದರ ಹತ್ತು ಪಟ್ಟು ಕೊಡಿಸುವಷ್ಟು ಶಕ್ತಿ ನಿಮಗೆ ಯಾವುದೋ ಒಂದು ರೀತಿಯಲ್ಲಿ ಇವತ್ತು ನಿಮಗೇನು ಗೊತ್ತಿರಲ್ಲ ಸ್ನೇಹಿತರೆ. ಇವತ್ತು ನೀವು ಮರ್ತು ಹೋಗಿಬಿಟ್ಟಿರ್ತೀರ ನೀವು ರಾಯರಿಗೆ ಸೇವೆಯನ್ನು ಮಾಡಿದ್ದು. ಆದರೆ ಯಾಕೆ ಮರೆಸಿರ್ತಾರೆ ಅಂದರೆ ನಮ್ಮ ಗುರು ರಾಘವೇಂದ್ರ ಸ್ವಾಮಿಗಳು ನಾನು ಕೊಡೋದು ನಿಮ್ಗೆ ಮತ್ತೆ ಗೊತ್ತಾಗಬಾರ್ದು, ಯಾವುದೋ ಒಂದು ರೀತಿಯಲ್ಲಿ ನಾನು ನಿಮ್ಗೆ ಕೊಡ್ತೀನಿ ಅಂತೇಳಿ ನಿಮಗೆ ಯಾವುದೋ ಒಂದು ರೀತಿ ಅಂದರೆ ಒಂದು ಸುತ್ತಿ ಬಳಸಿ ಆ ಕಡೆಯಿಂದ ನಿಮ್ಗೆ ಎಲ್ಲೋ ಒಂದು ಕಡೆ ಬರುತ್ತೆ ಸ್ನೇಹಿತರೆ. ಇದು ನಂಬಿಕೆ ಇಟ್ಕೊಳ್ಳಿ, ರಾಯರಿದ್ದಾರೆ ಅಂತ ಒಂದು ನಂಬಿಕೆಯಿಂದ ಇರಿ ಸ್ನೇಹಿತರೆ. ತಾಳ್ಮೆಯಿಂದ ಇತ್ತು ಅಂದರೆ ನಿಮ್ಮ ಬದುಕನ್ನೇ ಬದಲಾಯಿಸಿಬಿಡ್ತಾರೆ ನಮ್ಮ ಗುರು ರಾಘವೇಂದ್ರ ಸ್ವಾಮಿಗಳು. ಸ್ನೇಹಿತರೆ, ಮೊನ್ನೆ ನಾನು ಒಂದು ಒಂದು ಮಾತನ್ನು ಹೇಳಿದ್ದೆ.
ದುಡ್ಡಿದೆ ಅಂತ ಹೇಳಿ ಮರೆಯಬೇಡ, ದುಡ್ಡಿದೆ ಅಂತ ಹೇಳಿ ಅಹಂಕಾರವನ್ನು ತೋರಿಸಬೇಡ, ದುಡ್ಡಿದೆ ಅಂತೇಳಿ ಬಡವನಾಗಿದ್ದು ಮರೆಯಬೇಡ. ಯಾಕಂದರೆ ಅದನ್ನೆಲ್ಲ ಕೊಟ್ಟಿದ್ದು ನಮ್ಮ ಗುರು ರಾಘವೇಂದ್ರ ಸ್ವಾಮಿಗಳು. ಸ್ನೇಹಿತರೆ, ಒಂದು ಯೋಚನೆ ಮಾಡಿ, ದೇವ್ರ ಹತ್ರ ನಾವು ಹೋಗಿ ಡೈರೆಕ್ಟಾಗಿ ನಾವು ದೇವ್ರ ಹತ್ರ ಹೋಗೋಕ್ಕಾಗಲ್ಲ. ದೇವ್ರ ಹತ್ರ ಹೋಗಬೇಕಂದ್ರೆ ದೇವ್ರು ಏನು ಹೇಳ್ತಾರೆ, ಗುರು ರಾಘವೇಂದ್ರ ಸ್ವಾಮಿಗಳನ್ನು ಮೀಟ್ ಮಾಡ್ಕೊಂಡು ಬಾ ನೀನು ಅಂತ ಹೇಳ್ತಾರೆ. ಎಲ್ಲ ದೇವರು ಇಲ್ಲ ಅಂತ ಹೇಳ್ತಾ ಇಲ್ಲ, ಎಲ್ಲ ದೇವರು ಇದ್ದಾರೆ. ಎಲ್ಲ ದೇವ್ರಕ್ಕಿಂತ ಬೇಗ ಒಲಿಯೋರಂದರೆ ನಮ್ಮ ಗುರು ರಾಘವೇಂದ್ರ ಸ್ವಾಮಿಗಳು. ಸ್ನೇಹಿತರೆ, ಇನ್ನೊಂದು ವಿಚಾರದಲ್ಲಿ ಅರ್ಥ ಮಾಡ್ಕೊಳ್ಳಿ. ನನಗೆ ನಮ್ಮ ರಾಯರು ನನಗೆ ರಾಯರು ಬೇಡ, ನಾನು ಡೈರೆಕ್ಟ್ ದೇವರನ್ನೇ ಮೀಟ್ ಮಾಡ್ತೀನಿ ಅಂದರೆ ನಿಮ್ಮ ವಯಸ್ಸು ಮುಪ್ ಮುಪ್ಪಾಗಿ ಹೋಗಿರುತ್ತೆ, ಅಂದರೆ ವಯಸ್ಸಾಗಿ ಹೋಗಿಬಿಟ್ಟಿರುತ್ತೆ ನಿಮಗೆ. ದೇವ್ರನ್ನ ಮೀಟ್ ಮಾಡ್ತೀರಾ ಇಲ್ಲ ಅಂತ ಹೇಳ್ತಾ ಇಲ್ಲ. ವಯಸ್ಸು ಎಷ್ಟಾಗಿರುತ್ತೆ? ಅರವತ್ತೈದರಿಂದ ಎಪ್ಪತ್ತು ವಯಸ್ಸಾಗಿರುತ್ತೆ, ಎಂಬತ್ತು ವಯಸ್ಸಾಗಿರುತ್ತೆ. ಬೇಡ ಸ್ನೇಹಿತರೆ, ತೊಂಬತ್ತು ವರ್ಷ ಆಗಿರುತ್ತೆ ನಿಮಗೆ. ಅವಾಗ ನೀವು ದೇವ್ರನ್ನ ಮೀಟ್ ಮಾಡ್ತೀರ. ದೇವ್ರನ್ನ ಅವಾಗ ಮೀಟ್, ದೇವ್ರು ಒಲಿಯಲ್ಲ ಅಂತ ಹೇಳ್ತಲ್ಲ, ದೇವ್ರು ಒಲಿತಾರೆ. ತೊಂಬತ್ತು ವರ್ಷ ಆದ ಮೇಲೆ ಮೀಟ್ ಮಾಡಿದರೆ ನೀವೇನು ಸುಖ ಅನುಭವಿಸ್ತೀರಾ? ನೀವೇನು ಮನಸ್ಸಲ್ಲಿ ಅಂದುಕೊಂಡಿದ್ದೀರಾ ಅದನ್ನು ಯಾವಾಗ ಈಡೇರಿಸ್ತೀರಾ ಸ್ನೇಹಿತರೆ? ಒಂದು ನೆನಪಿಟ್ಕೊಳ್ಳಿ ಸ್ನೇಹಿತರೆ, ನೀವು ಡೈರೆಕ್ಟ್ ದೇವ್ರ ಹತ್ರ ಹೋಗಿ ಹೋಗೋಕ್ಕಿಂತ ಮುಂಚೆ ನಮ್ಮ ಗುರು ರಾಘವೇಂದ್ರ ಸ್ವಾಮಿಗಳ ಹತ್ರ ಹೋಗಿ ನೀವು ದೇವ್ರ ಹತ್ರ ಹೋಗ್ಬೋದು. ಯಾಕಂದರೆ ನನ್ನ ಭಕ್ತರು ಈ ಥರ ಬಂದಿದ್ದರು ಅಂತೇಳಿ ನಮ್ಮ ರಾಯರು ದೇವರಿಗೆ ಇನ್ಫಾರ್ಮ್ ಮಾಡ್ತಾರೆ. ಅಂದರೆ ಈ ದೇವರಿಗೆ ಸೂಚನೆಯನ್ನು ಕೊಡ್ತಾರೆ, ನನ್ನ ಭಕ್ತಾದಿಗಳು ನನ್ನ ಮಕ್ಕಳು ಇಷ್ಟು ಜನ ಬಂದಿದ್ದಾರೆ ಅಂತೇಳಿ ಅವರು ಒಂದು ಕೌಂಟ್ ಇಟ್ಕೊಂಡು ಅವ್ರು ಹೇಳ್ತಾರೆ ಅಲ್ಲಿ. ನಾನು ಅಷ್ಟರೊಳಗೆ ಅವ್ರಿಗೆ ಏನೋ ಒಂದು ಒಳ್ಳೇದು ಮಾಡಬೇಕು ಅಂದ್ಕೊಂಡಿದ್ದೆ, ಅಷ್ಟು ಬೇಗ ನಿಮ್ಮ ಹತ್ರ ಬಂದುಬಿಟ್ರು ಅಂತಾರೆ. ಅದಕ್ಕೆ ರಾಯರ ಮೇಲೆ ನಂಬಿಕೆ ಇಡಿ. ನಿಮ್ಮ ನಂಬಿಕೆನೇ ನಿಮ್ಮ ತಾಳ್ಮೆನೇ ರಾಯರ ವಿಶ್ವಾಸದೊಂದಿಗೆ ಸದಾ ನಿಮ್ಮ ಜೊತೆ ಇರುತ್ತಾರೆ. ಸ್ನೇಹಿತರೆ, ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ರಾಯರಿಗೆ ಎಷ್ಟು ಸೇವೆಯನ್ನು ಸಲ್ಲಿಸಿದ್ದೀರಾ, ನಿಮ್ಮೆಲ್ಲರಿಗೂ ನೀವೇನು ಮನಸ್ಸಲ್ಲಿ ಅಂದುಕೊಂಡಿದ್ದೀರಾ ಅದು ರಾಯರ ಆಶೆಯನ್ನು ಈಡೇರಿಸಲಿ ಎಂದು ನಾನು ರಾಯರ ಹತ್ರ ಕೇಳುತ್ತೇನೆ ನನ್ನ ಸ್ನೇಹಿತರೆ. ಸ್ನೇಹಿತರೆ, ಇದೇ ಆಗಸ್ಟ್ ಹದಿನೆಂಟನೇ ತಾರೀಕಿಂದ ಇಪ್ಪತ್ತ ನಾಲ್ಕನೇ ತಾರೀಕಿನವರೆಗೆ ಅದ್ಧೂರಿಯಾಗಿ ಹಬ್ಬವನ್ನು ನಡೆಸಲಾಗಿದೆ. ಸ್ನೇಹಿತರೆ, ಎಲ್ಲರೂ ರಾಯರ ಮಠಕ್ಕೆ ಬನ್ನಿ, ಎಲ್ಲರೂ ರಾಯರ ದರ್ಶನವನ್ನು ತಗೊಳ್ಳಿ. ಸ್ನೇಹಿತರೆ, ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ರಾಯರು ಇದ್ದಾರೆ ಅಂತ ಕಮೆಂಟ್ ಮಾಡಿ. ಸ್ನೇಹಿತರೆ, ಶೇರ್ ಮಾಡೋದು ಮಾತ್ರ ಮರಿಬೇಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ.